ರೌಡಿ ಶೀಟರ್ ಒಬ್ಬನನ್ನು ಮಾರಕಾಸ್ತ್ರಗಳಿಂದ ಹೊಡೆದು ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಕಲಬುರಗಿ ನಗರದ ಹೊರವಲಯದ ಮಾಲ್ಗತ್ತಿ ಕ್ರಾಸ್ ಸಮೀಪದಲ್ಲಿ ಮಂಗಳವಾರ ತಡರಾತ್ರಿ ನಡೆದಿದೆ. ಕಲಬುರಗಿ ನಗರದ ಹಮಾಲ್ವಾಡಿಯ ನಿವಾಸಿ ಖಲೀಲ್ ತಂದೆ ಲಾಲ್ ಅಹಮದ್ 37 ವರ್ಷದ ವ್ಯಕ್ತಿ ಕೊಲೆಯಾದವ. ದುಷ್ಕರ್ಮಿಗಳು ಖಲೀಲ್ನ ಮುಖಕ್ಕೆ ಮಾರಕಾಸ್ತ್ರಗಳಿಂದ ತಿವಿದದ್ದು ಮುಖ ಗುರುತು ಸಿಗದಂತಾಗಿದೆ. ಖಲೀಲ್ ಮೇಲೆ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ರೌಡಿ ಶೀಟರ್, ದರೋಡೆ, ಹಲ್ಲೆ ಸೇರಿದಂತೆ ಹಲವು ಪ್ರಕರಣಗಳು ದಾಖಲಾಗಿದ್ವು. ನಿವೇಶನಕ್ಕಾಗಿ ನಡೆದ ಜಗಳವೇ ಕೊಲೆಗೆ ಕಾರಣ ಎನ್ನಲಾಗುತ್ತಿದೆ. ಇನ್ನು ಸುದ್ದಿ ತಿಳಿದು ಸ್ಥಳಕ್ಕೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ಟಿ, ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸುಶೀಲ್ ಕುಮಾರ್, ಸಬ್ ಅರ್ಬನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಂತೋಷ್ ತಟ್ಟೆಪಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಕುರಿತು ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ.
ಬರ್ರಿ, ಹೊರ ಬರ್ರಿ. ಈಗ ಯಾರು ನಿಲ್ಲಕ್ ಹೋಗ್ಬೇಡ್ರಿ.
ನಾನು ನಿಮಗೆ ನೆನೆಸೋದು ನೋಡಿ. ಕಿರಿಕಿರಿ ಇಲ್ಲಾಂದ್ರೆ ಕಿರಿಕಿರಿ ಬಂದ ನೋಡಿ. ತೆಗಿ ತೆಗಿ ತೆಗಿ.
ಸರಿ ಸರಿ.
ಹೌದು ಹೀಗೆ ಸಿವಿಲ್.
ಈಗೇನು ಆರೋಪಿಗಳಿದ್ದಾರೆ, ಆರೋಪಿಗಳಿಗೆ ಮತ್ತು ಇವನೇನು ಮೃತನಾಗಿದ್ದಾನೆ, ಅವರಿಬ್ಬರ ನಡುವೆ ಒಂದು ಸೈಟ್ಗಳ ವಿಚಾರಕ್ಕೋಸ್ಕರ ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾರೆ.
ಆ ಪರ್ಟಿಕ್ಯುಲರ್ ಆ ಸೈಟ್ ಯಾರಿಗೆ ಸೇರಿದ್ರು?
ಅದು ದಾಖಲೆಗಳು ಇನ್ನೂ ಕಲೆಕ್ಟ್ ಮಾಡಬೇಕು.
ನಿಮ್ಗೆ ಫೋನ್ ಮಾಡಿ
ಕರ್ಸಿದ್ದ ಸರ್, ಪ್ಲಾನ್ ಮಾಡಿ ಏನು?
ಅದೇ ಸೈಟ್ಗಳ ವಿಚಾರಕ್ಕೆ ಗಲಾಟೆ ಆಗ್ತಾ ಇತ್ತು. ಅಲ್ಲಿ ಕರೆಸಿ ಮಾತಾಡೋಕ್ಕೋಸ್ಕರ ಕರೆದಿದ್ದಾರೆ. ಆ ಸಂದರ್ಭದಲ್ಲಿ ಹಾಗೆ ಮಾಡಿದ್ದಾರೆ.
ಸರ್, ಇದು ಹಳೆ ದ್ವೇಷ ಐತಾ ಅಥವಾ ಇದು ಓನ್ಲಿ ಬರೀ ಸೈಟಿಗೆ ಅಷ್ಟೇ ಸೀಮಿತ?
ಈಗ ಪ್ರಾಥಮಿಕವಾಗಿ ಸೈಟ್ ವಿಚಾರಕ್ಕಂತಿದೆ. ಇವರ ನಡುವೆ ಏನಾದರೂ ಹಳೆ ವೈಷಮ್ಯ ಇತ್ತ ಮತ್ತು ಅದರ ಬೇರೆ ವಿಚಾರಗಳ ಬಗ್ಗೆ ಕೂಡ ನಾವು ಮಾಹಿತಿ ಕಲೆಕ್ಟ್.
ಅವನು ಒಬ್ಬನೇ ಇದ್ದ ಅಥವಾ ತನ್ನ ಜೊತೆಲಿ ಯಾರಾದ್ರೂ ಹೋಗಿದ್ರು ಸರ್?
ಇವನು ಸ್ಥಳಕ್ಕೆ ಹೋಗಿದ್ದು ಒಬ್ಬನ ಬಗ್ಗೆನೇ ಮಾಹಿತಿ ಇರುವಂಥದ್ದು. ಇವನ ಒಂದು ಸ್ಕೂಟಿಯಲ್ಲಿ ಹೋಗಿದ್ದಾನೆ ಅಲ್ಲಿ ಸ್ಥಳಕ್ಕೆ.
ಸರ್, ಮೃತನ ಬಗ್ಗೆ ಮಾಹಿತಿ ಸರ್, ಅವನ ರೌಡಿ ಶೀಟರ್ ಮತ್ತೆ
ಅವನ ಮೇಲೆ ಒಟ್ಟು 21 ಕೇಸ್ ಇತ್ತು. ಕೊಲೆ ಮತ್ತು 307, 353 ಬೇರೆ ಬೇರೆ ಕೇಸ್ಗಳಿತ್ತು. ಕಳೆದ ಕೇಸ್, ಲಾಸ್ಟ್ ಕೇಸ್ ಆಗಿದ್ದು 2019. 5 ವರ್ಷದಿಂದ ಯಾವುದೇ ಕೇಸ್ ಇರಲಿಲ್ಲ ನಮ್ಮ ಇದ್ರ ಪ್ರಕಾರ ಚೆಕ್ ಮಾಡಿದ್ವಿ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.